ಗುರುಜಿ, ಇನ್ನು ಸಿಂಹರಾಶಿಯ ಜಾತಕದವರ 7ನೇ ಮನೆಯಲ್ಲಿ ಈ ಗ್ರಹಣ ಸಂಭವಿಸ್ತಾ ಇದೆ. ಹೀಗಾಗಿ ಅವ್ರ ಮೇಲೆ ಯಾವ ರೀತಿ ಪ್ರಭಾವ ಬೀರುತ್ತೆ ಗುರುಜಿ?
ನಾವು ಯಾವಾಗಲೂ ಅಷ್ಟೇ ಸಪ್ತಮ ಸ್ಥಾನ, 7 ಅಂದರೆ ಸಪ್ತಮ ಸ್ಥಾನ, ಈ ವೈವಾಹಿಕಕ್ಕೆ ಸಂಬಂಧಪಟ್ಟಂಥದ್ದು, ವಿವಾಹಕ್ಕೆ ಸಂಬಂಧಪಟ್ಟಂಥದ್ದು ಕಳತ್ರ ಸ್ಥಾನ ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಯಾಕಂತ ಹೇಳಿದ್ರೆ ಎರಡು ಜಾತಕಗಳ ಪರಿಶೀಲನೆ ಇರುತ್ತೆ. ಒಂದು ಅವರ ವೈಯಕ್ತಿಕ ಜಾತಕ, ಅಂದರೆ ಅವರ ಹುಟ್ಟಿರೋ ಜನ್ಮ ದಿನಾಂಕದ ಪ್ರಕಾರ ಸಪ್ತಮ ಸ್ಥಾನದಲ್ಲಿರುವಂಥ ಗ್ರಹಗಳ ಮೇಲೆ ಏನೆಲ್ಲ ಪ್ರಭಾವ ಬೀಳುತ್ತೆ ಅನ್ನುವಂಥದ್ದನ್ನು, ಯಾವ ಮದುವೆ ಯಾವಾಗ ಆಗುತ್ತೆ ಅಥವಾ ಮದುವೆ ವಿಚಾರದಲ್ಲಿ ಏನಾದರೂ ತೊಂದರೆ ಇದೆಯಾ ಅಥವಾ ಕಳತ್ರ ದೋಷ ಇದೆಯಾ ಅಂತ ನೋಡ್ತೀವಿ. ಆದರೆ ಈ ಗೋಚಾರದಲ್ಲಿ ಅಂದರೆ ಈ ರೀತಿ ಬದಲಾವಣೆ ಆಗುವಂಥದ್ದು ಸಂದರ್ಭದಲ್ಲಿ ಕೆಲವೊಂದಷ್ಟು ಏನಾದರೂ ವರ್ಷಫಲದಲ್ಲಿ ಏನಾದರೂ ತೊಂದರೆ ಇದ್ದರೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗುವಂಥದ್ದಿರುತ್ತೆ.
ಹ್ಮ್
ಹಾಗಾಗಿ ಸಿಂಹರಾಶಿಯವರಿಗೆ ಹೇಗಿದೆ ಈ ಗ್ರಹಣದ ಪ್ರಭಾವ ಅಂತ ನೋಡೋಣ. ನೋಡಿ, ರಾಶ್ಯಾಧಿಪತಿ ರವಿ ಸ್ವಕ್ಷೇತ್ರದಲ್ಲೇ ಇದ್ದು ಕೇತುಗ್ರಸ್ತವಾಗಿರುವುದರಿಂದ ಮತ್ತು ಅದರ ಜೊತೆಗೆ ದ್ವಿತೀಯ ಸ್ಥಾನದಲ್ಲಿ ಹಾಗೂ ಲಾಭಾಧಿಪತಿಯು ರಾಶಿಯಲ್ಲೇ ಇರುವುದರಿಂದ ಉತ್ತಮವಾದಂತಹ ಅಭಿವೃದ್ಧಿಯನ್ನು ಕಾಣಲಿಕ್ಕೆ ಸಾಧ್ಯ ಆಗುತ್ತೆ. ಮತ್ತು ಹಣಕಾಸಿನ ವಿಚಾರದಲ್ಲಿ ಹೆಚ್ಚು ಅನುಕೂಲ ಉಂಟಾಗುವಂಥದ್ದಿರುತ್ತೆ. ನೋಡಿ, ಒಳ್ಳೆ ಫಲಗಳೇ ಅಂತಲೇ ಹೇಳಬಹುದು ಸಿಂಹರಾಶಿಯವರಿಗೆ. ಮತ್ತು ಅದ್ರ ಜೊತೆಗೆ ವ್ಯವಹಾರದಲ್ಲಿ ಉತ್ತಮವಾದಂತಹ ಅಭಿವೃದ್ಧಿಯನ್ನು ಕಾಣುವಂಥ ಸಾಧ್ಯತೆ ಇರುತ್ತೆ. ಒಂದಿಷ್ಟು ಗ್ರಹಗಳು ಶುಭ ಫಲಗಳನ್ನು ಕೊಟ್ಟರೆ ಒಂದಿಷ್ಟು ಗ್ರಹಗಳು ಏನಾಗುತ್ತೆ, ಒಂದು ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗುವಂಥದ್ದಿರುತ್ತೆ. ಯಾಕಂತ ಹೇಳಿದ್ರೆ ಹೇಗೆ ಸಮಸ್ಯೆ ಬರುತ್ತೆ ಅಂತ ಹೇಳಿದ್ರೆ, ನೋಡಿ, ನಾನು ಆಗಲೇ ಹೇಳ್ತಾ ಇದ್ದೆ, ಕುಜನ ಮೇಲೆ ಶನಿ ದೃಷ್ಟಿ ಇದೆ ಅಂತ. ಅದೇ ರೀತಿ ಶನಿಯು ಮೀನರಾಶಿಯಲ್ಲಿ ಇದ್ದು ಕನ್ಯಾ ರಾಶಿಯಲ್ಲಿ ಕುಜ ಇರೋದ್ರಿಂದ ಇವೇನಾಗುತ್ತೆ, ಎರಡರ ದೃಷ್ಟಿ ಕೋನಗಳನ್ನು ನಾವು ನೋಡಿದಾಗ ಶತ್ರುಗಳು ಜಾಸ್ತಿ ಆಗುವಂಥದ್ದಿರುತ್ತೆ. ಈ ಸಿಂಹರಾಶಿಯವರು ಸುಮ್ಮನೆ ಇರೋದಿಲ್ಲ, ಸ್ವಲ್ಪ ನೇರ ನುಡಿ ಅಂದರೆ ನೇರವಾಗಿ ಮಾತಾಡ್ಬಿಡ್ತಾರೆ. ಅದರಿಂದ ಏನಾದರೂ ಶತ್ರುಗಳು ಜಾಸ್ತಿ ಉದ್ಭವ ಆಗುವಂಥದ್ದು ಈ ಸಂದರ್ಭದಲ್ಲಿ ಕಂಡುಬರುವಂಥದ್ದು ಇರುತ್ತೆ. ಮತ್ತು ಸಪ್ತಮ ಸ್ಥಾನದಲ್ಲಿ ಗ್ರಹಣ ಸಂಭವಿಸ್ತಾ ಇರೋದ್ರಿಂದ ರಾಹು ಚಂದ್ರವಿನ ಸಂಯೋಗದಿಂದ ಪ್ರೇಮ ವೈಫಲ್ಯ ಉಂಟಾಗುವಂಥ ಸಾಧ್ಯತೆ ಇರುತ್ತೆ. ನಾನು ಆಗಲೇ ಹೇಳಿದ್ನಲ್ಲ, ಮದುವೆ ವಿಚಾರ ಇದಕ್ಕೆಲ್ಲ ನೋಡಬಹುದು ಅಂತ. ಈಗ ಬಹಳ ವರ್ಷಗಳಿಂದ ಇಷ್ಟಪಟ್ಟಿರ್ತಾರೆ. ಅದ ನಂತರ ಏನಾಗುತ್ತೆ, ಈ ಗ್ರಹಗಳ ನಂತರ ಅವರಿಬ್ಬರ ನಡುವೆ ಎಲ್ಲೋ ಒಂದು ಕಡೆ ಮನಸ್ತಾಪಗಳುಂಟಾಗಿ ದೂರ ದೂರ ಆಗುವಂಥದ್ದು, 7-8 ವರ್ಷ ಇಷ್ಟಪಟ್ಟಿರೋದು ಕೊನೆಯಲ್ಲಿ ಬಿಟ್ಟು ಹೋಗುವಂಥ ಪರಿಸ್ಥಿತಿ ಈ ಥರ ಕಂಡು ಬರುವಂಥದ್ದು ಇರುತ್ತೆ. ಅದ್ರ ಜೊತೆಗೆ ಮದುವೆ ಆಗಿರುವಂಥ ವಿಚಾರದಲ್ಲಿ ನಾವು ನೋಡೋಕ್ಕೋದ್ರೆ ಒಂದು ಸ್ವಲ್ಪ ಪರಸ್ಪರ ಹೊಂದಾಣಿಕೆ ವಿಚಾರದಲ್ಲಿ ಡಿಸ್ಟರ್ಬೆನ್ಸ್ ಬರುವಂಥದ್ದು ಇರುತ್ತೆ. ದಂಪತಿಗಳ ವಿಚಾರದಲ್ಲಿ ಸಿಂಹರಾಶಿಯವರಿಗೆ ನಂಬಿಕೆ ಅಷ್ಟಾಗಿ ಇರೋದಿಲ್ಲ, ಮತ್ತು ಹೊಂದಾಣಿಕೆ ಅಷ್ಟಾಗಿ ಇರೋದಿಲ್ಲ ಅನ್ನುವಂಥದ್ದು ಹೇಳುತ್ತೆ. ಮತ್ತು ವಿವಾಹದ ವಿಚಾರದಲ್ಲಿ ಹೆಚ್ಚು ಎಚ್ಚರಿಕೆಯಿಂದ ನಿರ್ಧಾರಗಳನ್ನು ತೆಗೆದುಕೊಳ್ಬೇಕು. ಈಗ ನೋಡಿ, ಗ್ರಹಣ ಆದ ಒಂದು 2-3 ತಿಂಗಳಲ್ಲಿ ಏನಾಗುತ್ತೆ ಅಂದರೆ, ಯಾವುದೋ ಒಂದು ಮದುವೆಗೆ ಬಂತು, ಸೆಟ್ ಆಗೋಯ್ತು, ಅದು ಏನೋ ಮುಂದಿನ ದಿನಗಳಲ್ಲಿ ಅದು ತೊಂದರೆಗಳು ಸಿಗುವಂಥದ್ದು ಅಥವಾ ವಿಚ್ಛೇದನೆ ವರೆಗೂ ಹೋಗುವಂಥದ್ದೇ ಬರುವಂಥ ಸಾಧ್ಯತೆ ಇರುತ್ತೆ. ಅದಕ್ಕೆ ಮದುವೆದೇನಾದರೂ ಕೂಡು ಬಂತು ಅಂದರೆ ಅದು ಜಾತಕಗಳ ಪರಿಶೀಲನೆ ಮತ್ತು ವೈವಾಹಿಕ ಜೀವನ ಹೇಗಿರುತ್ತೆ ಇದನ್ನೆಲ್ಲವನ್ನು ತಿಳ್ಕೊಳ್ಬೇಕಾಗುತ್ತೆ. ಮತ್ತು ಜಲತತ್ವ ರಾಶಿಯಲ್ಲಿ ಇರೋದ್ರಿಂದ ವಿದೇಶ ಪ್ರಯಾಣನೂ ಕಂಡು ಬರುವಂಥದ್ದಿರುತ್ತೆ. ಯಾಕಂದರೆ ಏನಾದರೂ ವಿದೇಶಕ್ಕೆ ಸಂಬಂಧಪಟ್ಟಂಥದ್ದು ಏನಾದರೂ ಪ್ರಯತ್ನ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಈ ಸಿಂಹರಾಶಿಯವರಿಗೆ ಹೆಚ್ಚು ಅನುಕೂಲ. ಮತ್ತು ವಿದೇಶದಲ್ಲಿ ಏನಾದರೂ ಈಗಾಗಲೇ ಇದ್ದೀರಾ, ಅಲ್ಲಿ ಕೆಲಸ ಸಿಗ್ತಾ ಇಲ್ಲ ಅಂತ ಹೇಳಿದ್ರೇನು ಈ 2-3 ತಿಂಗಳ ಒಳಗಡೆ ಸಿಂಹರಾಶಿಯವರಿಗೆ ಉದ್ಯೋಗ ಪ್ರಾಪ್ತಿ ಆಗಲಿಕ್ಕೆ ಸಾಧ್ಯ ಆಗುತ್ತೆ.